Hello, ನಮಸ್ತೆ, welcome back to my YouTube channel. ಮಂಗಳವಾರ mariammaನ ನೆಚ್ಚಿನ ದಿನವಾಗಿದ್ದು, ದೇವಿಯನ್ನು ನೋಡಲು ಇಲ್ಲಿಗೆ ಭೇಟಿ ನೀಡುವ ಭಕ್ತ ಸಾಗರವೇ ಸಾಕ್ಷಿಯಾಗಿದೆ. mariammaನ ಸನ್ನಿಧಿಯಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಸಿಂಹಾಸನ ಪೂಜೆ, ಕುಂಕುಮಾರ್ಚನೆ, ಹೂವಿನ ಪೂಜೆ ಇತ್ಯಾದಿ ಸೇವೆಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಯುತ್ತವೆ. ಸ್ನೇಹಿತರೆ, ಈ ದೇವಾಲಯವು ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಕಾಪು ನಗರದಲ್ಲಿದೆ. ಪ್ರಾಚೀನ ಕಾಲದಿಂದಲೂ ಕಾಪುವನ್ನು ಹೂವಿನ ಹಿತ್ತಿಲು ಎಂದು ಕರೆಯಲಾಗುತ್ತದೆ. ಈ ಸ್ಥಳದ ಒಡತಿಯಾದ ಶ್ರೀ mariamma ದೇವಿಯು ಅಲ್ಲಿಗೆ ಬರುವ ಭಕ್ತರಿಗೆ ಅನುಗ್ರಹಿಸುತ್ತಾಳೆ. ಮಾರಿದೇವಿಯನ್ನು ಕಾಪುದ ಅಪ್ಪೆ ಎಂದು ಪರಿಗಣಿಸಲಾಗುತ್ತದೆ. ಕಾಪುವಿನಲ್ಲಿ 3 ಮಾರಿ ದೇವಸ್ಥಾನಗಳಿವೆ. ರಕ್ಷಣಪುರ ಕಾಪುಗೆ mariamma ಬಂದ ಕಥೆಯನ್ನು ತಿಳಿಯೋಣ. ಬಸಪ್ಪ ನಾಯಕ ಕಾಪು ಸಮುದ್ರ ತೀರದಲ್ಲಿ ಮನೋಹರಗಡ ಎಂಬ ಪುಟ್ಟ ಕೋಟೆಯನ್ನು, ಮಲ್ಲಾರ್ನಲ್ಲಿ ದೊಡ್ಡ ಕೋಟೆಯನ್ನು ನಿರ್ಮಿಸಿದ್ದ. ಎರಡು ಕೋಟೆಗಳ ನಡುವಿನ ಅಂತರವು 2ರಿಂದ 3 ಕಿಲೋಮೀಟರ್ಗಿಂತ ಹೆಚ್ಚಿಲ್ಲ. ಪ್ರಸ್ತುತ ದೀಪಸ್ತಂಭದ ಹಿಂದೆ ಆ ಮನೋಹರಗಡದ ಅವಶೇಷಗಳನ್ನು ನೋಡಬಹುದು. ಆದರೆ ಅಂತಹ ಯಾವುದೇ ಅವಶೇಷಗಳು ಮಲ್ಲಾರ್ ಕೋಟೆಯಲ್ಲಿ ಲಭ್ಯವಿಲ್ಲ. ಕೆಳದಿ ನಾಯಕರ ಯೋಧರು ಮಲ್ಲಾರ್ ಕೋಟೆ ಮನೆಯಲ್ಲಿ ವಾಸಿಸುತ್ತಿದ್ದರು. ಆಗ ಸೈನಿಕರ ಸಮೇತ ಮಾರಿ ಕಾಪು ಪ್ರವೇಶಿಸಿದರು. ಕೆಳದಿ ನಾಯಕರ ಯೋಧರು ದಂಡಿನ ಮಾರಿ ಎಂದು ಕರೆಯಲ್ಪಡುವ ದೇವತೆಯಾಗಿ ಪೂಜಿಸುತ್ತಿದ್ದರು. ಆದ್ದರಿಂದ ಅವಳನ್ನು ದಂಡಿನ ಮಾರಿ ಎಂದು ಕರೆಯುತ್ತಾರೆ. ಅಲ್ಲಿ ದಂಡು ಎಂದರೆ ಸೈನ್ಯ. ಆದ್ದರಿಂದ ಅವಳನ್ನು ಯುದ್ಧ ಕಾಲದ ಆತ್ಮ ದೇವತೆ ಅಥವಾ ಮಾರಿ ಎಂದು ಕರೆಯಲಾಯಿತು. ಒಮ್ಮೆ ಮುಸ್ಲಿಂ ಯುವಕ ಮಂಗಳವಾರ ರಾತ್ರಿ ಕೋಟೆಗೆ ಬರುತ್ತಾರೆ. ಒಂಟಿ ಸ್ಥಳ, ಮಲ್ಲಿಗೆಯ ಪರಿಮಳ, ಕೋಟೆಯ ಕೊಳದಲ್ಲಿ ಸ್ನಾನ ಮಾಡುವವರು ಹೆಂಗಸರು ಎಂದು ಅರಿತ ಮುಸ್ಲಿಂ ಯುವಕ ಯಾರು ನೀನು ಎಂದು ಕೇಳುತ್ತಾನೆ. ಆಗ ಕೊಳದಿಂದ ನಾನು ಕೋಟೆಯ ಮಾರಿ ಎಂಬ ಉತ್ತರ ಬಂದಿತ್ತು. ಕೋಟೆ ಈಗ ನಮಗೆ ಸೇರಿದೆ ಎಂದು ಮುಸ್ಲಿಂ ಯುವಕ ಎಚ್ಚರಿಸಿದಾಗ ಮಾರಿಯು ನನಗೆ ವಾಸಿಸಲು ಸ್ಥಳವನ್ನು ತೋರಿಸು, ನಾನು ಹೋಗುತ್ತೇನೆ ಎಂದು ಸೂಚಿಸುತ್ತಾಳೆ. ಮುಸ್ಲಿಂ ಯುವಕ ಪ್ರಾಮಾಣಿಕನಾಗಿ, ನಾನು ಮುಸ್ಲಿಂ, ನಾನು ನಿಮಗೆ ವಾಸಿಸಲು ಸ್ಥಳವನ್ನು ಹೇಗೆ ತೋರಿಸಲಿ ಎಂದು ಕೇಳುತ್ತಾನೆ. ಆಗ ಮಾರಿಯು ಮುಸ್ಲಿಂ ಯುವಕನಿಗೆ, ನೀವು 4 ಜಾತಿಗಳಿಗೆ ಸೇರಿದವರನ್ನು ಕರೆತನ್ನಿ ಎಂದು ಸೂಚಿಸುತ್ತಾಳೆ. ಮುಸ್ಲಿಂ ಯುವಕನು 4 ಜಾತಿಗೆ ಸೇರಿದ ಜನರನ್ನು ಕರೆತಂದ ನಂತರ ಮಾರಿಯು ತನ್ನ ಸ್ವಂತ ಆದೇಶದಂತೆ 4 ಜಾತಿ ಜನರ ಸಮ್ಮುಖದಲ್ಲಿ ಹೊಸ ನಿವಾಸದಲ್ಲಿ ನೆಲೆಸಿದಳು.
ತುಳುನಾಡಿನಲ್ಲಿ ನಡೆಯುವ 7 ವಿಶಿಷ್ಟ ಐತಿಹಾಸಿಕ ಉತ್ಸವಗಳಲ್ಲಿ ಕಾಪು ಮಾರಿಪೂಜೆ ಕೂಡ ಒಂದು. ದೇವಸ್ಥಾನದಲ್ಲಿ ಪ್ರತಿ ವರ್ಷ 3 ಮಾರಿಪೂಜೆಯನ್ನು ನಡೆಸಲಾಗುತ್ತದೆ. ಮಾರ್ಚ್ ತಿಂಗಳಲ್ಲಿ ಒಂದು ಸುಗ್ಗಿ ಮಾರಿಪೂಜೆ, ಇನ್ನೊಂದು ಜುಲೈನಲ್ಲಿ ಆಟಿ ಮಾರಿಪೂಜೆ ಮತ್ತು ನಂತರ ನವೆಂಬರ್ನಲ್ಲಿ ಜರಡೆ ಮಾರಿಪೂಜೆ ಎಂದು ಕರೆಯಲ್ಪಡುತ್ತದೆ. ಮಾರಿಪೂಜೆಯ ಪ್ರಕ್ರಿಯೆಯು ಬೇಟೆ ಬಿಡುವುದು ಎಂಬ ಆಚರಣೆಯೊಂದಿಗೆ ಪ್ರಾರಂಭವಾಗುತ್ತದೆ. ಬೂದು ಕುಂಬಳಕಾಯಿಯನ್ನು ಕುರಿ ಎಂದು ಪರಿಗಣಿಸಿ ದೇವಿಗೆ ಅರ್ಪಿಸಲಾಗುತ್ತದೆ. ಪ್ರತಿ ಮೀನ, ಕರ್ಕಾಟಕ ಮತ್ತು ವೃಶ್ಚಿಕ ಸಂಕ್ರಮಣದ ಮುಂದಿನ ಮಂಗಳವಾರದಂದು ಈ ಆಚರಣೆ ನಡೆಯುತ್ತದೆ. ಈ mariamma ದೇವಾಲಯದ ವಿಶಿಷ್ಟತೆಯೆಂದರೆ ಇಲ್ಲಿ ದೇವಿಯನ್ನು 2 ವಿಭಿನ್ನ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಪ್ರತಿ ಮಂಗಳವಾರ ಅವಳನ್ನು ಸಾತ್ವಿಕ ಸ್ವಭಾವದ ಮಹಾಲಕ್ಷ್ಮಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ ಮತ್ತು ಮಾರಿಪೂಜೆಯ ಸಮಯದಲ್ಲಿ ಅವಳನ್ನು ಮಹಾಕಾಳಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ದೇವಾಲಯವು ಪ್ರತಿ ಮಂಗಳವಾರದಂದು ತೆರೆದಿರುತ್ತವೆ. ಇದು ನವರಾತ್ರಿಯ ಎಲ್ಲ ದಿನಗಳು ಮತ್ತು ಮಾರಿಪೂಜೆಯ ಸಮಯದಲ್ಲಿ ತೆರೆದಿರುತ್ತವೆ. ಮಾರಿಗುಡಿಯಲ್ಲಿ ನಡೆಯುವ ಪಿಲಿಕೋಲ ವಿಶೇಷ ಆಚರಣೆಯಾಗಿದೆ.
If you like the video, please click on the like button, write a comment, and subscribe to my channel.